ನಾನು ಹಿಂದೆ ಮಾತಾಡಿದಂತ ಭಾಷಣಕಾರರು ಹಲವಾರು ಬಾರಿ ಅದನ್ನ ಮೆನ್ಷನ್ ಮಾಡಿದ್ರು. ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಯುರೋಪ್ ರಾಷ್ಟ್ರಗಳಲ್ಲಿ ಕಾರ್ಮಿಕರು ಒಂದು ಬೃಹತ್ತಾದ ಹೋರಾಟನ ಕಟ್ಟಿದ್ರು. ಅದು ಎಂತ ಒಂದು ಅಸಾಮಾನ್ಯವಾದ ಹೋರಾಟವಾಗಿತ್ತು. ಮುಖ್ಯವಾಗಿ ಅಮೆರಿಕಾದ ಕಾರ್ಮಿಕರು ಬೀದಿಗಿಳಿದು ಹೋರಾಟ ಕಟ್ಟಿದ್ರು. ಅದೆಂತ ಹೋರಾಟ ಆಗಿತ್ತು ಅಂತ ಹೇಳಿದ್ರೆ, ಲಕ್ಷಾಂತರ ಸಂಖ್ಯೆಯಲ್ಲಿ ಕಾರ್ಮಿಕರು ಬೀದಿಗಿಳಿದಿದ್ರು. ಈ ಒಂದು ಹೋರಾಟನ ಕಂಡು ಮಾಲೀಕರಿಗೆ ನಮ್ಮನ್ನ ಎದುರು ಹಾಕೊಳಕ್ ಸಾಧ್ಯನಾ, ಈ ರೀತಿ ಬೀದಿಗಿಳಿಯಕ್ ಸಾಧ್ಯನಾ ಅಂತ ಹೇಳಿ ಅವರು ಅಂದಾಜಿಸ್ಲಿರ್ಲಿಲ್ಲ. ಅವರು ಕೇವಲ ಹೋರಾಟಕ್ಕಿಳಿದಿದ್ದಷ್ಟೇ ಅಲ್ಲ ಸ್ನೇಹಿತರೆ, ಅವರು ಧೈರ್ಯದಿಂದ ಅವರ ಗುಂಡುಗಳಿಗೆ ಎದೆ ಕೊಟ್ಟು ನಿಂತರು. ಅವರು ತಗೊಂಡು ಹೋದಂತ ಬಿಳಿ ಬಾವುಟಗಳು ಅವತ್ತು ಆ ಗುಂಡಿನ ಮಳೆಯಿಂದ ಆ ಬಿಳಿ ಬಾವುಟಗಳೆಲ್ಲ ಕೂಡ ಕೆಂಪಾಗೋಯ್ತಂತೆ, ಕಾರ್ಮಿಕರ ರಕ್ತ ಸುರಿದು. ಸ್ನೇಹಿತರೆ, ಇವತ್ತು ನಮ್ಮ ಕಾರ್ಮಿಕ ಸಂಘಟನೆಗಳ ಬಾವುಟಗಳು ಕೆಂಪು, ನಮ್ಮ ಬ್ಯಾನರ್ಗಳನ್ನು ಕೆಂಪು ಹಿಡಿತೀವಿ, ಬಾವುಟಗಳನ್ನ ಕೆಂಪು ಹಿಡಿತೀವಿ. ಇದರ ಇತಿಹಾಸ ಇದೇನೆ. ಬಿಳಿ ಬಾವುಟ ತಗೊಂಡೋದಂತ ಕಾರ್ಮಿಕರ ಬಾವುಟಗಳು ಅವರ ರಕ್ತ ಸುರಿದು ಆ ಬಾವುಟಗಳು ಕೆಂಪಾಗೋದ್ವಂತೆ. ಈ ರೀತಿಯ ಒಂದು ಬೃಹತ್ತಾದ ಹೋರಾಟ. ಆಗ ಕಾರ್ಮಿಕರು ಇಟ್ಟ ಬೇಡಿಕೆ ಅಂತ ಹೇಳಿದ್ರೆ, ನಮ್ಮನ್ನ ನೀವು ಹದಿನಾರು ಗಂಟೆ ಇಪ್ಪತ್ತು ಗಂಟೆಗಳ ಕಾಲ ಶೋಷಣೆ ಮಾಡಕ್ ಸಾಧ್ಯ ಇಲ್ಲ, ನಾವು ದಿನದಲ್ಲಿ ಕೇವಲ ಎಂಟು ಗಂಟೆಗಳು ಮಾತ್ರ ದುಡಿಯೋದು. ಅದು ಕೂಡ ಒಂದು ವೈಜ್ಞಾನಿಕವಾದ ರೀತಿಯಲ್ಲಿ ಕಾರ್ಮಿಕರು ಬೇಡಿಕೆಯನ್ನ ಇಟ್ಟಿದ್ರು. ಯಾಕಂದ್ರೆ ಇರೋ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಅಲ್ಲಿ ಆ ಎಂಟು ಗಂಟೆ ಮನುಷ್ಯ ದುಡಿಯಕ್ ಸಾಧ್ಯ ಅಷ್ಟೇನೆ. ಇನ್ನು ಉಳಿದ ಎಂಟು ಗಂಟೆ ಅವನು ವಿಶ್ರಾಂತಿ ತಗೋಬೇಕಾಗತ್ತೆ. ಇನ್ನು ಎಂಟು ಗಂಟೆಗಳ ಕಾಲ ಅವನಿಗೆ ಎಂಟರ್ಟೈನ್ಮೆಂಟ್ ಬೇಕಾಗತ್ತೆ. ಅವನ ಮಾನಸಿಕವಾದ ಒಂದು ಬೆಳವಣಿಗೆಗೆ ಒಂದು ಎಂಟರ್ಟೈನ್ಮೆಂಟ್ ಅನ್ನೋದು ಬೇಕೇ ಬೇಕು ಮಾನವನಿಗೆ. ಆದ್ರೆ ಪ್ರಾಣಿಗಳ ತರ ದುಡಿಸ್ತಾ ಇದ್ದ ಈ ಮಾಲೀಕರ ವಿರುದ್ಧ ಸಡ್ಡು ಹೊಡೆದು ನಾವು ದಿನದಲ್ಲಿ ಕೇವಲ ಎಂಟು ಗಂಟೆ ದುಡಿಯೋದು, ನಾವು ದುಡ್ದಿರೋ ದುಡಿಮೆಗೆ ಸಮಾನವಾದ ವೇತನನ ನೀಡಬೇಕು ಅಂತ ಹೇಳಿ ಅವರು ಹೋರಾಟ ಮಾಡಿ ಆ ಹಕ್ಕನ್ನ ಗಳಿಸ್ಕೊಂಡಂತ ಒಂದು ಇತಿಹಾಸ ಇದು. ಸ್ನೇಹಿತರೆ, ಅವತ್ತು ಧೈರ್ಯವಾಗಿ ಎದೆ ಒಡ್ಡಿ ಜೀವ ಕೊಟ್ಟಂತ ಆ ಕಾರ್ಮಿಕರನ್ನ ನಾವೆಲ್ಲರೂ ಕೂಡ ನೆನೆಸ್ಬೇಕು. ಯಾಕಂದ್ರೆ ಇವತ್ತು ನಾವೇನಾದ್ರೂ ಈ ನಾಲ್ಕು ಕಾಸು ದುಡಿತಾ ಇದೀವಿ, ಕಾರ್ಖಾನೆಗಳಲ್ಲಿ ಈ ಅಲ್ಪ ಸ್ವಲ್ಪ ನಮಗೆ ಸವಲತ್ತುಗಳಿದೆ ಅಂತ ಹೇಳಿದ್ರೆ ಅವತ್ತಿನ ಆ ಕಾರ್ಮಿಕರ ಹೋರಾಟದ ಪ್ರತಿಫಲ ಇವತ್ತು. ಅವರಿಗೆ ನಮ್ಮ ಗೌರವನ ಸೂಚಿಸ್ತಾ ಇವತ್ತು ಈ ಮೇ ದಿನಾನ ನಾವು ಆಚರಿಸ್ಕೋಬೇಕು. ಆದ್ರೆ ಸ್ನೇಹಿತರೆ, ಅವತ್ತು ಅವರೇನು ಹೋರಾಟ ಮಾಡಿದ್ರು ಕಾರ್ಮಿಕರ ಒಂದು ಸವಲತ್ತುಗಳಿಗೋಸ್ಕರ, ಅವೆಲ್ಲ ಕಾ ಬಂಡವಾಳಶಾಹಿಗಳ ಕೈಯಿಂದ ಕಸಿದುಕೊಂಡ್ರು. ಕಸಿದುಕೊಂಡು ಇಡೀ ವಿಶ್ವದ ಕಾರ್ಮಿಕರು ಅದನ್ನ ಅವರು ಅನುಭವಿಸೋದಿಕ್ ಶುರು ಮಾಡಿದ್ರು.
ಅಂತಾರಾಷ್ಟ್ರೀಯ ಸಂಘಟನೆಗಳ ರಚನೆ ಆದವು. ಅಲ್ಲಿ ಗೊತ್ತುವಳಿಗಳನ್ನ ಮಂಡಿಸಿದ್ರು. ಆ ಗೊತ್ತುವಳಿಗಳು ಪ್ರತಿ ಅಂತಾರಾಷ್ಟ್ರೀಯ ಸಮ್ಮೇಳನಗಳಲ್ಲಿ ಕಾರ್ಮಿಕರ ಪರವಾದ ಬೇಡಿಕೆಗಳನ್ನ ಇಡೋ ಇಡ್ಲಿಕ್ಕೆ ಶುರು ಮಾಡಿದ್ರು. ಈ ರೀತಿ ಕಾರ್ಮಿಕರ ಚಳುವಳಿ ಬೆಳೀತಾ ಬಂದಿದೆ. ಆದ್ರೆ ಸ್ನೇಹಿತರೆ, ಈ ಬಂಡವಾಳಗಾರರು ನೋಡಿ ಸುಮ್ನೆ ಇರ್ಲಿಲ್ಲ. ಯಾಕಂದ್ರೆ ಅವರು ಅತಿ ಹೆಚ್ಚು ಶೋಷಣೆ ಮಾಡಿ ಅವರ ಒಂದು ಶಕ್ತಿಯನ್ನ ಇಂದ ಉತ್ಪತ್ತಿ ಆಗೋದನ್ನ ಅವರು ಅದನ್ನ ಕಬಳಿಸ್ಬೇಕಾಗಿತ್ತು. ಹಾಗಾಗಿ ಅವರು ಇಂಥ ಒಂದು ಹೋರಾಟನ ಸದೆ ಬಡಿಯೋದಿಕ್ಕೆ ಎಲ್ಲ ಪ್ರಯತ್ನ ಪಟ್ರು. ಆದ್ರೆ ಅದಕ್ಕೆ ವಿರುದ್ಧವಾಗಿ ಪ್ರಪಂಚದಾದ್ಯಂತ ಕಾರ್ಮಿಕರು ಒಂದಾದ್ರು. ಒಂದಾಗಿ ಅವ್ರದೇ ಆದ ಒಂದು ಸಂಘಟನೆಯನ್ನ ಬಲಿಷ್ಠವಾಗಿ ಕಟ್ಕೊಳಕ್ ಶುರು ಮಾಡಿದ್ರು. ಅದನ್ನ ನಾವು ನೋಡೋದು ರಷ್ಯಾದಲ್ಲಿ ಒಂದು ಬೃಹತ್ ಹೋರಾಟ ನಡೆಸಿ ಲೆನಿನ್ ರವರ ನೇತೃತ್ವದಲ್ಲಿ ಕಾರ್ಮಿಕರು ಅವತ್ತಿನ ಆ ಬಂಡವಾಳಶಾಹಿಗಳ ವಿರುದ್ಧ ಸಮರ ಸಾರಿ ಕ್ರಾಂತಿ ಮಾಡಿ ದುಡಿಯುವ ವರ್ಗ ಅಧಿಕಾರಕ್ಕೆ ಬಂದ್ಬಿಡ್ತು. ಎಂತ ಒಂದು ಭವ್ಯವಾದ ಒಂದು ಸಮಾಜ ನಿರ್ಮಾಣ ಆಯ್ತು. ದುಡಿಯುವ ವರ್ಗ ಅಧಿಕಾರಕ್ಕೆ ಬಂದ್ರು. ಇಡೀ ಪ್ರಪಂಚಕ್ಕೆ ಒಂದು ಮಾದರಿ ಆದ್ರು ಅವರು. ಹೇಗೆ ದುಡಿದು ಪ್ರತಿಯೊಬ್ಬರಿಗೂ ಕೂಡ ಸಮಾನವಾದ ವೇತನ ಕೊಡಕ್ ಸಾಧ್ಯ, ಎಲ್ರಿಗೂ ಉದ್ಯೋಗ ಸೃಷ್ಟಿ ಮಾಡಕ್ ಸಾಧ್ಯ, ಪುರುಷರು ಹೆಣ್ಮಕ್ಳು ಸಮಾನವಾಗಿ ಇರಕ್ ಸಾಧ್ಯ ಅನ್ನೋದನ್ನ ರಷ್ಯಾ ದೇಶ ಸಮಾಜವಾದ ಸ್ಥಾಪಿಸಿ ಇಡೀ ಪ್ರಪಂಚಕ್ಕೆ ಒಂದು ಉದಾಹರಣೆ ಆಯಿತು. ಸ್ನೇಹಿತರೆ, ಅಲ್ಲಿ ಹೆಣ್ಮಕ್ಳು ಎಷ್ಟೋ ಕ್ಷೇತ್ರದ ಕ್ಷೇತ್ರಗಳಲ್ಲಿ ಎಂತ ಒಂದು ಅಭಿವೃದ್ಧಿಯನ್ನ ಸಾಧಿಸಿ ತೋರಿಸಿದ್ರು. ಸಮಾಜವಾದ ರಾಷ್ಟ್ರದಲ್ಲಿ ಬಂದಂತ ಕಾನೂನುಗಳು, ಹೊಸ ಹೊಸ ದುಡಿಯುವ ರೀತಿಗಳು ಇಡೀ ಪ್ರಪಂಚಕ್ಕೆ ಮಾದರಿ ಆಯ್ತು. ಅಮೆರಿಕ, ಫ್ರಾನ್ಸ್, ಯುರೋಪ್ ರಾಷ್ಟ್ರಗಳು ಅದನ್ನ ಅನುಸರಿಸ್ಬೇಕಾಯ್ತು. ಅವ್ರ ಮೇಲೆ ಒಂದು ಒತ್ತಡ ಬರ್ಬೇಕು ಬಂತು. ಸೋಷಿಯಲ್ ರಿಫಾರ್ಮ್ ತಗೊಳ್ಳೇಬೇಕಾಯ್ತು. ಹೀಗೆ ದುಡಿಯುವ ವರ್ಗ ಅಧಿಕಾರಕ್ಕೆ ಬಂದಾಗ ಏನಾಯ್ತು ಅನ್ನೋದನ್ನ ನಾವು ಕಂಡಿದ್ದೀವಿ ಸ್ನೇಹಿತರೆ. ಆದ್ರೆ ಸಮಾಜವಾದ ಪತನ ಆದ ಮೇಲೆ ರಷ್ಯಾ ಹಾಗೂ ಚೀನಾದಲ್ಲಿ ಇವತ್ತು ನಾವು ಕಾಣ್ತಾ ಇದೀವಿ ಹೇಗೆ ಕಾರ್ಮಿಕರ ಹಕ್ಕುಗಳು ಇಂಥ ಒಂದು ಧೀರೋದಾತ್ತ ಹೋರಾಟ ನಡೆಸಿ ಗಳಿಸ್ಕೊಂಡಂತ ಹಕ್ಕುಗಳು ಒಂದಾದ್ಮೇಲೆ ಒಂದು ಕಸದ್ಕೊಳ್ಳಾಗ್ತಾ ಇದೆ. ಈ ಸಾಮ್ರಾಜ್ಯಶಾಹಿಗಳು ಕೈ ಸೇರಿಸ್ ಒಟ್ಟಿಗೆ ಸೇರಿ ಇವತ್ತು ಒಂದಾದ್ಮೇಲೆ ಒಂದು ಕಾರ್ಮಿಕರ ಹಕ್ಕುಗಳನ್ನ ಕಸಿದ್ಕೋತಾ ಇದ್ದಾರೆ. ಇವತ್ತು ಏನು ಸುಮ್ನೆ ಕೂತಿಲ್ಲ ಕಾರ್ಮಿಕರು. ಅಮೆರಿಕಾದಲ್ಲಿ ಕೂಡ ಆಕ್ಯುಪೈ ವಾಲ್ ಸ್ಟ್ರೀಟ್ ಅಂತ ಹೇಳಿ ಒಂದು ದೊಡ್ಡ ಹೋರಾಟ ನಡೀತು. You are one percent, we are ninety nine percent ಅಂತ. ಅಂದ್ರೆ ನೀವು ಬಂಡವಾಳಗಾರರು ಕೇವಲ ಒಂದು ಶೇಕಡ ಇರಬಹುದು, ಆದ್ರೆ ನಾವು ತೊಂಬತ್ತೊಂಬತ್ತು ಪರ್ಸೆಂಟ್ ಕಾರ್ಮಿಕರು ದುಡಿಯೋರು ಇದೀವಿ ಅಂತ ಹೇಳಿ.
ಆಕ್ಯುಪೈ ವಾಲ್ ಸ್ಟ್ರೀಟ್ ಅಂತ ಹೋರಾಟ ನಡೀತು. ಹಾಗೇನೆ ನೀವು ಗಮನಿಸಿರ್ಬೋದು, ಅರಬ್ ರಾಷ್ಟ್ರಗಳಲ್ಲಿ ಅರಬ್ ಸ್ಪ್ರಿಂಗ್ ಅಂತ ಹೇಳಿ ಯುವಕರು ಬೀದಿಗಿಳಿದ್ರು, ಒಂದು ಪ್ರಬಲವಾದ ಹೋರಾಟ ನಡೀತು. ಇತ್ತೀಚಿನ ದಿನಗಳಲ್ಲಿ ಫ್ರಾನ್ಸ್ ಅಲ್ಲಿ ಕಾರ್ಮಿಕರು ಬೀದಿಗಿಳಿದು ಕಾರ್ಮಿಕ ವಿರೋಧಿ ನೀತಿಗಳ ವಿರುದ್ಧ ಹೋರಾಟ ಕಟ್ಟಿದ್ರು. ಅದು ಕಾರ್ಮಿಕರ ಹೋರಾಟ ಆಗಿತ್ತು. ಅದಕ್ಕೆ ವಿದ್ಯಾರ್ಥಿಗಳು ಕೂಡ ಅದಕ್ಕೆ ಬೆಂಬಲವಾಗಿ ನಿಂತರು. ಹಾಗೇನೆ ನಮ್ಮ ದೇಶದಲ್ಲೂ ಕೂಡ ರೈತರು ದಿಲ್ಲಿ ಗಡಿಗಳಲ್ಲಿ ಹೋಗಿ ಹೋರಾಟ ನಡೆಸಿದ್ರು. ಅದು ಕೂಡ ಒಂದು ಅಸಾಮಾನ್ಯವಾದ ಹೋರಾಟನೇ ಅಲ್ವಾ? ಒಂದು ವರ್ಷಗಳ ಕಾಲ ಅವರು ಒಂದು ಗಡಿಗಳಲ್ಲಿ ಬೀಡು ಬಿಟ್ಟು ಅಲ್ಲಿಯ ರೈತರು, ಸುತ್ತಮುತ್ತ ಹಳ್ಳಿಯ ರೈತರು ಎಲ್ಲ ಸೇರಿ ಅಲ್ಲಿ ಸೇರಿ ಅವರಿಗೆ ಊಟ, ವಸತಿ ಎಲ್ಲವನ್ನು ಪ್ಲಾನ್ ಮಾಡ್ಕೊಂಡು, ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಾವು ಒಂದು ದಿನ ಈ ರೀತಿಯ ಒಂದು ಹೋರಾಟ ಕಟ್ಟೋದಿಕ್ಕೆ ಎಷ್ಟು ಯೋಚನೆ ಮಾಡ್ತೀವಿ. ಆದ್ರೆ ನಮ್ಮ ರೈತರು ಒಂದು ವರ್ಷ ಅಲ್ಲಿ ಕೂತ್ಕೊಂಡ್ರು, ಅದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೊಂಡ್ರು. ಅಂತ ಒಂದು ಹೋರಾಟನ ನಡೆಸಿ ಇವತ್ತು ಇಡೀ ಪ್ರಪಂಚಕ್ಕೆ ಮಾದರಿಯಾಗಿದ್ದಾರೆ. ಸೊ ಸ್ನೇಹಿತರೆ, ಇವತ್ತು ಈ ಬಂಡವಾಳಶಾಹಿಗಳ, ಈ ಸಾಮ್ರಾಜ್ಯಶಾಹಿಗಳ ಸೇವಕರಾಗಿ ನಮ್ಮನ್ನ ಆಳ್ತಾ ಇರೋ ಈ ಸರ್ಕಾರಗಳು ಇವತ್ತು ಅವರ ಸೇವಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನೋಡಿ, ಇವತ್ತು ಪ್ರತಿ ಸಲ ಅವರು ತರ್ತಾ ಇರೋ ನೀತಿಗಳು ನಮ್ಮ ಪರ ಅಲ್ಲ, ಅವೆಲ್ಲ ಕೂಡ ದೇಶದ ಬಂಡವಾಳಗಾರರ ಪರ ಇವತ್ತು ನೀತಿಗಳನ್ನ ಅವರು ಅನುಸರಿಸ್ತಾ ಇದ್ದಾರೆ. ಈ ನಾಲ್ಕು ಸಂಹಿತೆಗಳು, ಕಾನೂನುಗಳನ್ನ ಏನ್ ತರ್ತಾ ಇದ್ದಾರೆ, ಕಾರ್ಮಿಕ ವಿರೋಧಿ ಕಾನೂನುಗಳು, ಇವು ನಮ್ಮ ದೇಶದ ಬಂಡವಾಳಗಾರರನ್ನ ಅದು ಸಹಾಯ ಮಾಡ್ಲಿ ಅಂತ ಹೇಳಿ ಈ ಕಾನೂನುಗಳನ್ನ ಅನುಷ್ಠಾನಕ್ಕೆ ತರ್ತಾ ಇದ್ದಾರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ನನಗೆ ಹಿಂದೆ ಮಾತಾಡಿದಂತ ಹಿರಿಯ ಕಾರ್ಮಿಕ ಮುಖಂಡರು ಸವಿಸ್ತಾರವಾಗಿ ನಿಮ್ ಮುಂದೆ ಇಟ್ಟುಬಿಟ್ಟಿದ್ದಾರೆ, ಹೇಗೆ ಒಂದಾದ ಮೇಲೆ ಒಂದು ಕಾನೂನನ್ನ ತಂದು ನಮ್ಮ ಕಾರ್ಮಿಕರ ಒಂದು ಕಾರ್ಮಿಕ ಪರ ಕಾನೂನುಗಳನ್ನ ಕಸಿದುಕೋತಾ ಇದ್ದಾರೆ ಅಂತ ಹೇಳಿ.
ಹಾಂ, ಸೆಕೆಂಡ್ ಶಿಫ್ಟಲ್ಲಿ ಹೋದ್ರಾ? ನಾನು ಇನ್ನೊಂದು ಅರ್ಧ ಗಂಟೆ ಕೂತ್ರೆ ಮುಗೀತು.
ಸೊ ಇವತ್ತು ನಾವು ಸಂಘಟಿತರಾಗ್ಬೇಕಾಗತ್ತೆ.
ಬೇಕಾ?
ಇಲ್ದೆ ಹೋದ್ರೆ ಈ ಬಂಡವಾಳಶಾಹಿಗಳು ಕೂತ್ಕೊಂಡು ಭಾಷಣಗಳ ನೂರಾರು ಕಾರ್ಮಿಕರನ್ನ
ಹೋಗಿ ಇವಾಗ
ನಿಮ್ದು ಯಾವ ಗಾರ್ಮೆಂಟು?
ಕಿತ್ತೆಸ್ತಿದ್ದಾರೆ.
ನಾವು ಅಂಗನವಾಡಿ.
ಅವ್ರು ತೆಗೆದು ಹಾಕೋದು ಏನು, ಅವ್ರಿಗೆ ಯಾವ ರಕ್ಷಣೆನೂ ಇಲ್ಲ ಅಲ್ಲಿಯ ಕಾರ್ಮಿಕರಿಗೆ. ಮಾರನೇ ದಿನ ಒಂದು ಇಮೇಲ್ ಬಿಡ್ತಾರೆ, you need not come for job for to from tomorrow ಅಂತ ಹೇಳಿ
ರಜೆ ಅಲ್ವಾ sir ಇವತ್ತು?
ಹೌದು.
ಮನೆಗೆ ಹೋಗ್ಬೇಕು.
ಮತ್ತೆ
ಇಲ್ಲ, ಅವ್ರ ಕೆಲಸ ಇದೆ.
ಮಾರನೇ ದಿನದಿಂದಲೇ ಅವ್ರ ಮನೆಗೆ ಹೋಗ್ಬೇಕು.
ಹಾಸ್ಪಿಟ್ಲು ನಿಲ್ಸೋಕ್ಕಾಗಲ್ಲ.
ಹುಡುಗರು, ನೀವೆಲ್ಲ
ಕೆ ಆರ್
ಇದ
ಪತ್ರಿಕೆಗಳಲ್ಲಿ
ಹಾಸ್ಪಿಟ್ಲು.
ಇವರಕ್ಕೂ ಸಿಗ್ತಾರಾ?
ನೋಡಿರ್ತೀರಾ, ಇನ್ಫೋಸಿಸ್ ಅಲ್ಲಿ ಅವ್ರು ಕೆಲಸಕ್ಕೆ ಸೇರಿದವರು ಮಾರನೇ ದಿನ ಕೆಲಸ ಇಲ್ಲ, ಎಲ್ಲ ಬೀದಿಯಲ್ಲಿ ನಿಂತು ಕಣ್ಣೀರ್
ಹಾಂ, ಸರ್ಜನ್ನು ಮಂಜುನಾಥ್ ಅವರು ಇದ್ರಲ್ಲಿ ಮಾಡ್ತಾರಲ್ಲ, ಮೆಡಿಕಲ್ ಕಾಲೇಜ್
ನನಗೆ ಗೊತ್ತಿಲ್ಲ.
ಹಾಕೋದನ್ನ
ಹತ್ರ.
ನನಗೆ
ನಾವು ಕಂಡಿದೀವಿ. ಸೊ ಆ ಮುಖಂಡರು ಬಂದು ಹೇಳ್ತಾರೆ, ಅವರು ನಮ್ಮ ನಿಮ್ ತರನೇ ಸಾಮಾನ್ಯವಾಗಿ ಇದ್ದಾರೆ ನೋಡೋದಿಕ್ಕೆ.
ಅದೇ ಕಣ್ಣು ಆಪ್ರೇಷನ್ ಮಾಡ್ತಾರಲ್ಲ ಅವರು.
ಅವ್ರ ಹೆಂಡತಿನೂ ಕೂಡ ಬಹಳ ಸಾಮಾನ್ಯ, ತುಂಬಾ ಸಿಂಪಲ್. ಅವರು ಊಟ ಮಾಡೋದು ನಮ್ಮ ನಿಮ್ಮ ಹಾಗೆ. ಆದ್ರೆ ಸ್ವಾಮಿ, ಅವರ ಬಂಡವಾಳ ಎಷ್ಟಿದೆ ಇವತ್ತು? ಸಾವಿರಾರು ಕೋಟಿ ರೂಪಾಯಿಗಳ ಒಡೆಯರವರು. ಅವ್ರಿಗಷ್ಟು ಲಾಭ ಮಾಡ್ಕೊಳಕ್ ಆಗತ್ತೆ, ಅವ ಅದಕ್ಕೆ ಮಾತಾಡ್ತಾರ ಅವರು. ಆದ್ರೆ ನಮ್ಮ ಕಾರ್ಮಿಕರು, ಅಲ್ಲಿ ದುಡಿತಾ ಇರೋ ಕಾರ್ಮಿಕರಿಗೆ ಎಷ್ಟು ಲಾಭ ಆಗಿದೆ ಹೇಳಿ? ಅವರ ಒಂದು ಶ್ರಮಶಕ್ತಿಯನ್ನ ಶೋಷಿಸಿ ಈ ರೀತಿಯ ಒಂದು ಬಂಡವಾಳನ ವೃದ್ಧಿಸ್ಕೋತಾ ಹೋಗ್ತಾ ಇದ್ದಾರೆ. ಇನ್ನೊಬ್ರು ಹೇಳ್ತಾರೆ ತೊಂಬತ್ತು ಗಂಟೆ ದುಡಿಬೇಕಂತೆ. ಅದು ಕೂಡ ಎಷ್ಟು ಎಷ್ಟು ಹೀನಾಯವಾಗಿ ಮಾತಾಡ್ತಾರೆ. ಹೆಂಡತಿ ಮುಖ ನೋಡ್ತಾ ಇರೋದೇನು, ಬಂದು ದುಡೀರಿ ಅಂತ ಹೇಳಿ.
ಮೇಡಮ್ ಯಾವ ಡಿಪಾರ್ಟ್ಮೆಂಟು? ಅವರು A I U T U C ಉಪಾಧ್ಯಕ್ಷರು.
ಇಷ್ಟು ಅವರಿಗೆ ಒಂದು ಎಲ್ಲಿಂದ ಬಂತು ಈ ತರ ಮಾತಾಡೋದಿಕ್ಕೆ? ನಾವು ಗಮನಿಸಬೇಕು. ಈ ಈ ಒಂದು ಬಂಡವಾಳಶಾಹಿಗಳಿಗೆ ನಮ್ಮ ದೇಶದ ಆಳ್ವಿಕರು ಯಾರಿದ್ದಾರೆ ಅವರ ಒಂದು ಹಿತ ಕಾಪಾಡ್ತಾ ಕಾರ್ಮಿಕರ ಮೇಲೆ ಒಂದಾದ ಮೇಲೆ ಒಂದು ಕಾನೂನನ್ನ ತರ್ತಾ ಅವರಿಗೆ ಹೆಚ್ಚು ಶಕ್ತಿ ಕೊಟ್ಟಿದ್ದಾರೆ ಈ ರೀತಿ ಮಾತಾಡೋದಿಕ್ಕೆ. ಸೊ ಸ್ನೇಹಿತರೆ, ಇವತ್ತು ಈ ಬಂಡವಾಳಗಾರರು ಎಷ್ಟು ಹೇಗಿದ್ದಾರೆ ಅಂತ ಹೇಳಿದ್ರೆ ಇನ್ನೊಂದು ಉದಾಹರಣೆ ನನಗೆ ನೆನಪಾಗ್ತಾ ಇದೆ. ಅಂಬಾನಿ ತನ್ನ ಮಗನ ಮದುವೆಯನ್ನ ಹೇಗೆ ಮಾಡ್ದ, ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ. ಈ ರೀತಿ ಬಂಡವಾಳ ಮಾಡ್ಕೊಳ್ಳೋರು ಇವರಿಗೆ ಇವತ್ತು ಶ್ರೀರಕ್ಷೆಯಾಗಿ ನಿಂತಿರೋದು ನಮ್ಮ ಆಳ್ವಿಕರು. ಸೊ ನಾವು ಈ ಆಳ್ವಿಕರ ಬಗ್ಗೆ ನಾವು ಕ್ರಿಟಿಕಲ್ ಆಗಿರ್ಬೇಕು, ಇವರನ್ನ ಪ್ರಶ್ನಿಸ್ಬೇಕಾಗತ್ತೆ, ಈ ಶೋಷಣೆ ವಿರುದ್ಧ ನಾವು ಸಂಘಟಿತ ಹೋರಾಟನ ಕಟ್ಟಬೇಕಾಗತ್ತೆ. ಸೊ ಇಲ್ಲಿ ಕೊನೆಯದಾಗಿ ನಾನ್ ನಿಮ್ ಜೊತೆ ಹಂಚ್ಕೊಳಕ್ ಇಷ್ಟಪಡೋದು ಸ್ನೇಹಿತರೆ, ಈ ಶೋಷಕ ವ್ಯವಸ್ಥೆ ಹೋಗ್ಬೇಕು ಅಂದ್ರೆ ಈ ಒಂದು ಕಾರ್ಮಿ ದುಡಿಯುವ ವರ್ಗ ಅಧಿಕಾರಕ್ಕೆ ಬರ್ಬೇಕಾದ್ರೆ ಅದೊಂದೇ ಪರಿಹಾರ. ಈ ಪಕ್ಷ ತೆಗೆದು ಆ ಪಕ್ಷನ ನಾವು ಮೇಲ್ಗಡೆ ಕೂರಿಸ್ಬೋದು, ಇದ್ರಿಂದ ನಮಗೆ ಪರಿಹಾರ ಸಿಗೋದಿಲ್ಲ. ನಮ್ ದೇಶದಲ್ಲಿ ನಾವ್ ನೋಡ್ಬಿಟ್ಟಿದೀವಿ, ಯಾವ ಪಕ್ಷ ಅಧಿಕಾರಕ್ಕೆ ಬಂದ್ರೂ ಕೂಡ ಇವತ್ತು ನಮಗೇನಾಗಿದೆ ಹೇಳಿ? ನಮ್ಮ ಹೆಣ್ಮಕ್ಳು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಕೆಲಸ ಮಾಡ್ತಾ ಇರೋ ಹೆಣ್ಮಕ್ಳು ಇಡೀ ದೇಶದಲ್ಲಿ ಅವರ ಸ್ಥಿತಿಗತಿ ಏನಾಗಿದೆ, ಎಷ್ಟು ಕಡಿಮೆ ಸಂಬಳಕ್ಕೆ ದುಡಿಸ್ಕೋತಾ ಇದ್ದಾರೆ. ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರನ್ನ ಹಗಲು ರಾತ್ರಿ ದುಡಿಸ್ತಾರೆ. ಆದ್ರೆ ಅವ್ರಿಗೆ ಸಂಬಳ ಹೆಚ್ಚಿಸಿ ಅಂತ ಹೇಳಿದ್ರೆ ಫ್ರೀಡಂ ಪಾರ್ಕ್ ಅಲ್ಲಿ ಹೋಗಿ ಒಂದು ವಾರ ಎರಡು ವಾರ ನಾವು ಹಗಲು ರಾತ್ರಿ ಅಲ್ಲಿ ಸ್ಟ್ರೈಕ್ ಮಾಡ್ಬೇಕಾಗತ್ತೆ. ಆದ್ರೆ ಇದೇ ಈ ಬಂಡವಾಳಗಾರರ ಬಟ್ಟಂಗಿಗಳು ಅಸೆಂಬ್ಲಿಯಲ್ಲಿ, ಪಾರ್ಲಿಮೆಂಟ್ ಅಲ್ಲಿ ಕೂತ್ಕೊಂಡು ಅವಿರೋಧವಾಗಿ ಅವರ ಸಂಬಳಗಳನ್ನ ಹೆಚ್ಚಿಸ್ಕೋತಾರೆ, ಅವ್ರಿಗೆ ಪೆನ್ಷನ್ ಹೆಚ್ಚಿಸ್ಕೋತಾರೆ. ಸ್ವಾಮಿ, ಅವ್ರ ಚುನಾವಣೆಯಲ್ಲಿ ಅವರ ಒಂದು ದುಡ್ಡು, ಅವರ ಆಸ್ತಿ ಎಷ್ಟು ಅನ್ನೋದು ಪತ್ರಿಕೆಗಳಲ್ಲಿ ನೋಡಿದೀವಿ. ಅವರು ಸಾವಿರಾರು ಕೋಟಿ ರೂಪಾಯಿ ಒಡೆಯರು, ಅವ್ರಿಗೆ ಪೆನ್ಷನ್ ಬೇಕಂತೆ, ಅವ್ರಿಗೆ ಸಂಬಳ ಹೆಚ್ಚಿಸ್ಬೇಕಂತೆ. ನೋಡಿ, ಅವರು ಹೆಚ್ಚಿಸ್ಕೋತಾರೆ. ಆದ್ರೆ ನಮ್ಮ ಹೆಣ್ಮಕ್ಳು, ಕಷ್ಟದಲ್ಲಿರೋ ಹೆಣ್ಮಕ್ಳು, ಅವರಿಗೆ ಒಂದ್ ಸಾವಿರ ರೂಪಾಯಿ ಹೆಚ್ಚಿಸೋದಿಕ್ಕೆ ಅವರು ಅವರ ಒಂದು ಧೋರಣೆ ಹೇಗಿದೆ ಅನ್ನೋದನ್ನ ನೀವು ಗಮನಿಸಿ ನೋಡಿ. ಹಾಗಾಗಿ ಈ ರಾಜಕೀಯ ಪಕ್ಷಗಳು ಯಾರ ಪರ ಅನ್ನೋದನ್ನ ನಾವು ನೋಡ್ಬೇಕು. ಇವತ್ತು ನಮ್ಗೆ ಉಳಿದಿರೋದು ಒಂದೇ ದಾರಿ ಅಂತ ಹೇಳಿದ್ರೆ ಇವತ್ತು ಒಂದು ಕ್ರಾಂತಿ ಆಗಬೇಕಾಗಿದೆ. ಕಾರ್ಮಿಕರು ಒಂದಾಗಿ ಈ ಬಂಡವಾಳಶಾಹಿ ವ್ಯವಸ್ಥೆಯನ್ನೇ ನಾವು ಕಿತ್ತೆಸಿಬೇಕಾಗಿದೆ. ಈ ಸಾಮ್ರಾಜ್ಯಶಾಹಿಗಳ ವಿರುದ್ಧ ನಾವು ಸಮರ ಸಾರಬೇಕಾಗಿದೆ. ಯಾವತ್ತು ದುಡಿಯುವ ವರ್ಗ ಅಧಿಕಾರಕ್ಕೆ ಬರುತ್ತೆ ಅವತ್ತೇ ನಮ್ಮೆಲ್ರಿಗೂ ಕೂಡ ಮುಕ್ತಿ, ಕಾರ್ಮಿಕರ ಒಂದು ಶೋಷಣೆಗೆ ಮುಕ್ತಿ ಸಿಗೋದು ಅವತ್ತೇನೆ. ಅದಕ್ಕೆ ನಾವು ಸಜ್ಜಾಗೋಣ. ಮೇ ದಿನಾಚರಣೆ ಅಂತ ಒಂದು ನಾವು ಪ್ರತಿಜ್ಞೆ ತಗೊಳ್ಳೋ ದಿನ ಆಗ್ಲಿ ಅಂತ ಆಶಿಸ್ತಾ, ನನಗೆ ಇವತ್ತು ನಿಮ್ಮನ್ನುದ್ದೇಶಿಸಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಮೇ ದಿನಾಚರಣೆ ಚಿರಾಯುವಾಗಲಿ, ಕಾರ್ಮಿಕ ವರ್ಗ ಯಶಸ್ವಿಯಾಗಲಿ.
ಕಾಮ್ರೇಡ್ ಉಮಾದೇವಿ ಅವರಿಗೆ ಧನ್ಯವಾದಗಳು.